Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸಾಗು ಮಾಡ್ತಾಯಿದ್ದೀನಿ. ಆ್ಯಪಲ್ ಟೊಮೊಟೊ ಒಂದು 4 ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಗೋಡಂಬಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಧನಿಯಾ ಪೌಡರ್ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಮನೇಲೇ ಮಾಡ್ಕೊಳ್ಳೋಣ ಫ್ರೆಶ್ಶಾಗಿ, ತುಂಬ ಚೆನ್ನಾಗಿರುತ್ತೆ. ಹೊರ್ಗಡೆದು ಅಷ್ಟೊಂದು ಟೇಸ್ಟ್ ಇರೋಲ್ಲ ಮತ್ತು ಒಂದು ಸ್ಮೆಲ್ ಇರೋಲ್ಲ ಏನು ಅಂದ್ಬಿಟ್ಟು ಚೆನ್ನಾಗಿ ಘಮ ಬರೋ ತನಕ ಹುರ್ಕೊಬೇಕು. ಅದನ್ನು ಆರಕ್ಕೆ ಬಿಟ್ಟಿದ್ದೀನಿ. ಈಗ ನಾನೇನು ಹುರ್ಕೊಂಡಿದ್ದೆ ಈರುಳ್ಳಿದು ಅದನ್ನು ರುಬ್ಕೊಂಡಿದ್ದೀನಿ ನುಣ್ಣಗೆ. ಮತ್ತು ಇಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ತರಕಾರಿ ಯಾವ್ಯಾವ ತರಕಾರಿ ಬೇಕೋ ತರಕಾರಿ ಎಲ್ಲ ಹಾಕ್ಕೊಬೋದು. ಕ್ಯಾಪ್ಸಿಕಮು, ಬೀನ್ಸು, ಬಟಾಣಿ, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಮತ್ತು ಸೀಮೆ ಬದನೆಕಾಯಿ ಇಷ್ಟನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ ಹಾಲಿನ ಕೆನೆ ಮತ್ತು ಗೋಡಂಬಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದು ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ರುಬ್ಕೊಂಡಿರೋ ಮಸಾಲೆನೂ ಕೂಡ ಹಾಕ್ಕೊಂಡು ನಾನು ಇದಕ್ಕೆ ಗೋಡಂಬಿದು ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಮತ್ತು ಧನಿಯಾ ಪೌಡರ್ ನೋಡಿ, ಅದು ಚೆನ್ನಾಗಿ ಆರಿದ್ಮೇಲೆ ಧನಿಯಾ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಇದಕ್ಕೆ ಕಂಟೈನರ್ ಯಾವ್ದಾರ ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ, ಚೆನ್ನಾಗಿರುತ್ತೆ. ಈಗ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಚಿಲ್ಲಿ ಪೌಡರು, ಅರಿಶಿನ ಪೌಡರು, ಗರಂ ಮಸಾಲ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಒಂದೇ ಒಂದು ಸ್ಪೂನಷ್ಟು ಶುಗರು ಮತ್ತು ಕಸೂರಿ ಮೆಥಿನ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ದೋಸೆ, ಚಪಾತಿ, ಗೀ ರೈಸು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಇದು ಕಿಸಾನ್ ಜಾಮ್ ಬಾಟ್ಲಿತ್ತು, ಅದಕ್ಕೋಸ್ಕರ ನಾನು ಅದಕ್ಕೆ ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ. ತುಂಬ ದಿನ ಆಗುತ್ತಿದ್ದು. ಒಂದು ಮೂಲಂಗಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದೆರಡು ಕಣ್ಣು ಮೆಣಸು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಒಂದು ಡ್ರಿಂಕ್ಸ್ ಮಾಡ್ಕೊಂಡಿದ್ದೀನಿ ಬೆಳಗ್ಗೆ ಕುಡಿಯೋಕ್ಕೆ ಅಂದ್ಬಿಟ್ಟು, ಖಾಲಿ ಹೊಟ್ಟೆಲಿ ಕುಡಿಯೋಕ್ಕೆ ಅಂದ್ಬಿಟ್ಟು. ನನಗೆ ಇವತ್ತು ಬೆಳಗ್ಗೆ ಅದನ್ನೇ ಫಸ್ಟ್ ಮಾಡ್ಕೊಂಡು ಕುಡಿಯೋಕ್ಕೆ ಟೈಮ್ ಇರಲಿಲ್ಲ, ಯಾಕಂದರೆ ಟಿಫನ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಅದನ್ನು ಮಾಡಿಟ್ಕೊಂಡಿದ್ದೀನಿ, ಮಾಡಿದ್ದೀನಿ, ಕುಡಿಬೇಕು ಇವಾಗ. ನಾನು ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಪರೀಕ್ಷಿತ್ಗೆ ಟೈಮ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಫಸ್ಟ್ ದೋಸೆ ಹಾಕ್ಕೊಟ್ಬಿಡೋಣ, ಆಮೇಲೆ ನಾನು ಅದಕ್ಕೆ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಫಸ್ಟು ನಾನು ಹಂಚಿಗೆ ಎಣ್ಣೆ ಸವರ್ಬಿಟ್ಟು ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ನಾನು ದೋಸೆ ಹಾಕ್ಕೊತೀನಿ. ಇವಾಗ ನಾನು ರುಬ್ಕೊಂಡಿದ್ನಲ್ವಾ ಮೂಲಂಗಿದು, ಅದನ್ನು ಸೋಸ್ಕೊಂಡು ಕುಡಿತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಕುಡಿಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಟೀ ಕಾಫಿ ಬದಲಾಗಿ ಈ ಥರ ಏನಾದರೂ ಕುಡಿಯೋದ್ರಿಂದ ಸ್ಕಿನ್ನು ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ನಾನೀಗ ಹಾಗೆ ಒಂದು ಎರಡು ಬಾದಾಮಿ, ಗೋಡಂಬಿ ಮತ್ತು ಒಂದು ಸ್ವಲ್ಪ ದ್ರಾಕ್ಷಿ ತೊಗೊತೀನಿ. ಪರಿಗೂ ಅಷ್ಟೇ, ಬೆಳಗ್ಗೆ ದ್ರಾಕ್ಷಿ ತಿನ್ನಲ್ಲ ಅವನು, ಗೋಡಂಬಿ ಮಾತ್ರ ತಿನ್ನೋದು, ಗೋಡಂಬಿ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ. ಇವಾಗ ನನಗೆ ಸ್ವಲ್ಪ ಟೈಮ್ ಸಿಕ್ಕಿದೆ, ಕುಡ್ಕೊಂಡು ಹಂಗೆ ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೋಸ್ಕೊಂಡಿದ್ದೀನಿ. ಇವಾಗ ನನಗೆ ದೋಸೆ ಹಾಕ್ಕೊತಾ ಇದ್ದೀನಿ ನಾನು. ಪರಿಗೆ ಹಾಕಿ ಪರಿ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ದೋಸೆನ.
ಪರಿ ಬಾಕ್ಸ್ಗೆ ಮತ್ತು ಶಶಿ ಬಾಕ್ಸ್ಗೆ ಎಲ್ಲನೂ ಹಾಕಿ ಇಟ್ಬಿಟ್ರೆ ಆಮೇಲೆ ನನಗೆ ಫ್ರೀ ಆಗುತ್ತೆ ಅಂತೇಳ್ಬಿಟ್ಟು ನಾನು ದೋಸೆ ಹಾಕ್ಬಿಟ್ಟು ಅವ್ರನ್ನ ಬಾಕ್ಸೆಲ್ಲ ರೆಡಿ ಮಾಡಿಬಿಟ್ಟು ನಂಗೆ ಸ್ವಲ್ಪ ಹೊತ್ತು ಟೈಮ್ ಸಿಗುತ್ತೆ. ಹಾಗೆ ನಾನು ಪರಿಗೆ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ ತಿನ್ನೋದಕ್ಕೆ. ಗ್ರೇವಿ ಆ ಕಡೆ ಇಟ್ಟಿದ್ದೆ, ಸ್ವಲ್ಪ ತೆಳುವಾಗಿತ್ತು ಅಂದ್ಬಿಟ್ಟು ನಾನು ಹಾಗೆ ಕುದಿಸ್ಕೊತಾ ಇದ್ದೀನಿ. ಈಗ ಬಾಕ್ಸಿಗೆ ಇದಕ್ಕೆ ತಿನ್ನೋದಕ್ಕೆ ಹಾಕಿ ಮಡಗಿದ್ದೀನಿ. ಅವ್ನು ಪರಿಷತ್ ಬಂದು ಎತ್ಕೊಂಡು ಹೋಗ್ತಾನೆ. ಹಾಗೆ ಬಾಕ್ಸ್ಗೆ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾಯಿದ್ದೀನಿ. ಬೆಳಗ್ಗೆ ಅಂತೂ ತುಂಬ ಹರಿಬರಿ ಇರುತ್ತೆ ಕೆಲಸ. ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಎಷ್ಟೇ ಬೇಗ ಎದ್ರೂ ಟೈಮೇ ಹೋಗ್ಬಿಡುತ್ತೆ. ಇಷ್ಟು ಬೇಗ ಟೈಮ್ ಆಗೋಯ್ತಾ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಕೆಲಸ ಮಾತ್ರ ಮುಗಿತಾನೇ ಇರಲ್ಲ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಬೆಳಗ್ಗಿಂದ ಸಂಜೆ ತನಕ ಮನೇಲಿ ಎಷ್ಟೇ ಫ್ರೀಯಾಗಿರ್ತಾರೆ ಅಂತ ಅಂದ್ಕೊತಾರೆ, ಬಟ್ ಎಷ್ಟೇ ಕೆಲಸ ಮಾಡಿದ್ರು ಕೆಲಸ ಮುಗಿತಾನೇ ಇರಲ್ಲ. ಏನು ಹುಡುಕ್ತಾರೆ ಕೆಲಸಗಳು ಸಿಗ್ತಾನೇ ಇರ್ತವೆ. ಅಯ್ಯೋ ಯಾರಪ್ಪ ಮಾಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೋಬೇಕಾಗುತ್ತೆ ಹೊರತು ಕೆಲಸ ಮಾತ್ರ ಮುಗಿಯೋದಿಲ್ಲ, ಆ ಥರ ಅನಿಸುತ್ತೆ. ಇವಾಗ ನಾನು ಬಾಕ್ಸಿಗೆ ರೆಡಿ ಮಾಡ್ತಿದ್ದೀನಿ. ನಾನು ದೋಸೆ ಏನಾದರೂ ಹಾಕಿದಾಗ, ದೋಸೆ ಚಪಾತಿ ಆ ಥರ ಏನಾರು ಹಾಕಿದಾಗ ಈ ಥರ ಉದ್ದದ ಬಾಕ್ಸ್ಗೆ ಹಾಕ್ತೀನಿ. ಇನ್ನು ರೈಸ್ ಏನಾರು ಹಾಕಿದ್ರೆ ಸ್ವಲ್ಪ ಗುಂಡಿಗಿರೋ ಬಾಕ್ಸ್ಗೆ ಹಾಕ್ತೀನಿ. ದೋಸೆ ಹಾಕಿದ್ದೀನಿ ಮತ್ತು ಸಾಗುನೂ ಕೂಡ ಹಾಕಿಟ್ಟಿದ್ದೀನಿ. ಅದು ಸ್ವಲ್ಪ ಎಲ್ಲನೂ ಎತ್ತಿ ರೆಡಿ ಮಾಡಿ ಇಟ್ಬಿಟ್ರೆ ಬಾಕ್ಸಿಗೆ ಎಲ್ಲ ಹಾಕ್ಬಿಟ್ಟು ಮತ್ತು ಬಾಟಲ್ ನೀರೆಲ್ಲ ಇಟ್ಬಿಟ್ಟು ಕೆಲಸ ಮುಗಿಯುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಬೆಳಗಿನ ಟಿಫಿನ್ ಇದು. ಮತ್ತು ಜಾಮೂನು ಉಳಿದಿತ್ತು, ಅದನ್ನು ಜಾಮೂನು ತೊಗೊಂಡಿದ್ದೀನಿ ಮತ್ತು ಬಾಳೆಹಣ್ಣು ತೊಗೊಂಡಿದ್ದೀನಿ. ದೋಸೆ ಮತ್ತು ಕಾಟೇರ ಮೂವಿಗೆ ಬಂದಿದ್ದೀವಿ. ತುಂಬ ದಿನ ಆಯಿತು, ಯಾಕಂದರೆ ನಾವು ರಿಲೀಸಾಗಿ ಸ್ವಲ್ಪ ದಿನಕ್ಕೆ ಹೋಗೋಣ ಅಂದ್ಕೊಂಡು ಸ್ವಲ್ಪ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಹೋಗೋದಕ್ಕಾಗಲಿಲ್ಲ. ಈಗ ಫೈನಲಿ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಮೆಸೇಜ್ ಇದೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಹೀರೋ ದರ್ಶನ್ ಅಂದರೆ ನಂಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದಲೂ ನಂಗೆ ದರ್ಶನ್ ಇಷ್ಟ. ಅವ್ರ ಮೂವಿ ನೋಡೋದೇ ಒಂಥರ ತುಂಬ ಖುಷಿ ಅನಿಸುತ್ತೆ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು, ಸ್ಟೋರಿ ಚೆನ್ನಾಗಿದೆ. ನೀವು ಯಾರೆಲ್ಲ ನೋಡಿದ್ದೀರಾ, ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಗೋಯಿತು, ಅಳುನೂ ಕೂಡ ಬಂತು, ಅಷ್ಟು ಚೆನ್ನಾಗಿದೆ. ಇಲ್ಲಿ ಪಾಲಕ್ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾಲಕ್ನ ಸ್ವಲ್ಪ ಬಿಸಿನೀರಿಗೆ ಹಾಕೊಂಡು, ನೆಕ್ಸ್ಟ್ ಡೇ ಇದು ಫ್ರೆಂಡ್ಸ್, ಪಾಲಕ್ನ ಬಿಸಿನೀರಿಗೆ ಹಾಕಿ ಒಂದು ಕುದಿ ಬರ್ಸ್ಬಿಟ್ಟು ಅದನ್ನು ತಣ್ಣಗಾಕಿ ಇಟ್ಬಿಟ್ಟು ನಾನು ಬಾಗ್ಲಿಗೆ ನೀರು ಹಾಕೋಕೆ ಹೋಗಿದ್ದೆ. ಅಷ್ಟರಲ್ಲಿ ಬರೋಷ್ಟರಲ್ಲಿ ತಣ್ಣಗಾಗಿತ್ತು. ಈಗ ಚಪಾತಿ ಹಿಟ್ಟಿಗೆ ನಾನು ಅದೇನು ಇಟ್ಕೊಂಡಿದ್ನಲ್ವ ಪಾಲಕ್ಕು, ಅದನ್ನು ನುಣ್ಣಗೆ ರುಬ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ನಾವು ಬರೀ ಚಪಾತಿ ತಿನ್ನೋದಕ್ಕಿಂತ ಈ ಥರ ಸೊಪ್ಪು ತರಕಾರಿ ಆ ಥರ ಏನಾರು ಮಿಕ್ಸ್ ಮಾಡಿ ಹಾಕ್ಕೊಡೋದ್ರಿಂದ ಹೆಲ್ತಿಯಾಗಿರುತ್ತೆ. ಮಕ್ಳಿಗೂ ಒಂದು ಒಳ್ಳೆ ಫುಡ್ನ ತಿನ್ನಿಸ್ತು ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಈಗ ನಾನು ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಇದು ಹಾಗಲಕಾಯಿ ಪಲ್ಯಕ್ಕೆ ಕಡಲೆ ಬೀಜ ಪೌಡ್ರು ಮಾಡಿಬಿಟ್ಟು ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಗೊತ್ತಿಲ್ಲ ಒಂದ್ಸರಿ ಟ್ರೈ ಮಾಡಿ.
ಇಲ್ಲಿ ಹಾಗಲಕಾಯಿ ಗೊಜ್ಜಿಗೆ ಟೊಮೆಟೊ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಹಾಗಲಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಮಗೆ ಹಾಗಲಕಾಯಿ ಸಣ್ಣ, ನನಗೆ ಹಾಗಲಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ತಿಂತೀನಿ, ಜಾಸ್ತಿ ದಪ್ಪ ದಪ್ಪಗೆ ಇದ್ದರೆ ತಿನ್ನಲ್ಲ. ಶಶಿ ಯಾವ ಥರ ಹಚ್ಚಿದ್ರೂ ತಿಂತಾರೆ. ನನಗೆ ಇದೇ ಥರ ಹಚ್ಕೊಬೇಕು, ನಂಗೆ ದಪ್ಪಕ್ಕಿದ್ರೆ ಇಷ್ಟ ಆಗೋದಿಲ್ಲ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನೇನು ಕಾಯಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊತೀನಿ ನಾನು. ಈ ಕಡೆ ಟೊಮೆಟೊ ಗೊಜ್ಜನ್ನು ಕೂಡ ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ಎಲ್ರಿಗೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಯಾಕಂದರೆ ಪರೀಕ್ಷಿತ್ಗೆ ಅವನು ಹಾಗಲಕಾಯಿ ಗೊಜ್ಜು ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಟೊಮೆಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಗಟ್ಟಿಗೆ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಕುದ್ದಿ ಗಟ್ಟಿಯಾಗುತ್ತೆ. ಈ ಕಡೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಯಿತು. ಪರಿಗೆ ಪೂರಿ ಮಾಡಿಕೊಡೋಣ, ಅವನಿಗೆ ಪಾಲಕ್ ಪೂರಿ ಬೇಡ, ನನಗೆ ವೈಟ್ ಪೂರಿ ಮಾಡಿಕೊಡಿ ಅಂದ, ಅದಕ್ಕೂ ಕೂಡ ಹಸಿಟ್ಟು ಕಲಸಿಟ್ಟಿದೆ. ಇವಾಗ ನೋಡಿ ಚೆನ್ನಾಗಿ ಕುದ್ದಿ ಗಟ್ಟಿಗಾಗಿದೆ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಕಡಲೆ ಬೀಜನ ಹುರ್ದು ಅದು ಸಿಪ್ಪೆ ತೆಗ್ದು ಇಟ್ಕೊಂಡಿದ್ದೆ, ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ತರಿತರಿಯಾಗಿ, ನುಣ್ಣಗೆ ಮಾಡಬಾರ್ದು, ತರಿ ತರಿಯಾಗಿ ಮಾಡ್ಕೊಂಡು ಇದು ಹಾಕ್ಕೊಳ್ಳೋದ್ರಿಂದ ಒಂದು ತುಂಬ ಟೇಸ್ಟಾಗಿರುತ್ತೆ. ಯಾರಿಗೆಲ್ಲ ಗೊತ್ತು, ಪ್ಲೀಸ್ ಇದು ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಹಾಗಲಕಾಯಿ ಗೊಜ್ಜು, ಕಹಿ ಅನ್ಸಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಈ ಕಡೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಯಿತು. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಈ ಕಡೆ ಇದಕ್ಕೂ ಹಾಗಲಕಾಯಿ ಗೊಜ್ಜಿಗೂ ಕೂಡ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಸಾಂಬಾರು ಪುಡಿ ಎಲ್ಲ ಹಾಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಸ್ಕೊಂಡು ನಮ್ಗೆ ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಈ ಕಡೆ ಪೂರಿ ಕೂಡ ಹಾಕ್ಕೊತಿದ್ದೀನಿ. ಪೂರಿ ಚೆನ್ನಾಗಿ ಉಬ್ಬಿ ಬರಬೇಕು ಅಂದರೆ ಫ್ರೆಂಡ್ಸ್, ನಾವು ಹಿಟ್ಟನ್ನ ಹಸಿಟ್ಟು ಏನು ಕಲ್ಸ್ಕೊತೀವಿ, ಸ್ವಲ್ಪ ಜಾಸ್ತಿ ಗಟ್ಟಿಗೂ ಕಲ್ಸ್ಕೊಬಾರ್ದು ಮತ್ತು ತೆಳುಗೂ ಕಲ್ಸ್ಕೊಬಾರ್ದು, ಮೀಡಿಯಮಾಗಿರಬೇಕು. ಮತ್ತು ನಾವು ಲಟ್ಟಿಸ್ದಾಗ ಮಂದವಾಗಿರಬೇಕು, ಜಾಸ್ತಿ ಮಂದವಾಗಿರಬಾರ್ದು, ಈ ಕಡೆ ತೆಳುಗೂ ಇರಬಾರ್ದು, ಮಂದವಾಗಿರಬಾರ್ದು. ಮೀಡಿಯಮಾಗೆ ಒತ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಉಬ್ಬರುತ್ತೆ. ಮತ್ತು ಎಣ್ಣೆ ಜಾಸ್ತಿ ಕಾಯ್ದಿರಬೇಕು, ಆವಾಗ ಚೆನ್ನಾಗಿ ಉಬ್ಬರುತ್ತೆ ಪೂರಿ, ಇಲ್ಲಾಂದರೆ ಉಬ್ಬೋದಿಲ್ಲ. ಈ ಕಡೆ ಚಪಾತಿನೂ ಕೂಡ ಒತ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಡಿನ್ನರ್ ಆಗಿತ್ತು, ಸಾರಿ ಲಂಚ್ ಟಿಫನ್ ಆಗಿತ್ತು ಬೆಳಗಿನ ಮಾರ್ನಿಂಗು. ಚಪಾತಿ, ಪೂರಿ ಮತ್ತು ಹಾಗಲಕಾಯಿ ಗೊಜ್ಜು, ಟೊಮೆಟೊ ಗೊಜ್ಜು ಇದಾಗಿತ್ತು. ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಇತ್ತು ಅವತ್ತು 22 ಜನ್ವರಿ. ಅದಕ್ಕೋಸ್ಕರ ನಾನು ಮನೇಲೆಲ್ಲ ಕ್ಲೀನ್ ಮಾಡಿ ವಾರ ಮಾಡಿ ನೈವೇದ್ಯ ಮಾಡೋಣ ಅಂದ್ಕೊಂಡಿದ್ದೆ. ಸಂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ.
ಪೂಜೆ ಎಲ್ಲ ಆಗಿದೆ ಮನೇಲಿ. ಇವತ್ತು ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಇದೆಯಲ್ಲ, ಅದಕ್ಕೋಸ್ಕರ ಮನೇಲೆಲ್ಲ ವಾರ ಮಾಡಿಬಿಟ್ಟು ಮತ್ತು ಇದ್ರದ್ದು ರಾಮ ಮಂದಿರದ್ದು ಶ್ರೀರಾಮಂದು ಮಂತ್ರಾಕ್ಷತೆ ಪ್ರಸಾದ ಸಿಕ್ಕಿತ್ತು ನನಗೆ. ಅದನ್ನು ದೇವ್ರ ಮುಂದೆಲ್ಲ ಪೂಜೆಗೆಲ್ಲ ಇಟ್ಟು ಅದನ್ನು ಅದರಿಂದ ಸ್ವಲ್ಪ ಏನಾರು ಪ್ರಸಾದಕ್ಕೆ ಏನಾದ್ರು ಹಾಕ್ಬೇಕಂತೆ, ಹಾಕಬೇಕು, ಏನಾದ್ರು ಮಾಡಬೇಕು. ಸಂಜೆ ಮಾಡ್ತೀನಿ. ಪರೀಕ್ಷಿತ್ ಕರ್ಕೊಬರೋ ಟೈಮ್ ಆಯಿತು. ಅಮ್ಮಂಗೆ ಸಿಕ್ಕಿಲ್ವಂತೆ ಮಂತ್ರಾಕ್ಷತೆ ಪ್ರಸಾದ. ಅದಕ್ಕೋಸ್ಕರ ನನಗೇನು ಕೊಟ್ಟಿದ್ದಾರೆ ಅದರಲ್ಲೇ ಸ್ವಲ್ಪ ಕೊಡೋಣ ಅಂತ ಎತ್ಕೊಂಡು ಹೋಗ್ತಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದನ್ನ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ. ಬೆಳಗ್ಗೆ ಟಿಫನು ಚಪಾತಿ ಪೂರಿ ಎರಡೂ ಮಾಡಿದ್ದೆ. ಪರಿಗೆ ಪೂರಿ ಬೇಕಿತ್ತು, ಮತ್ತು ನಾನು ಪಾಲಕ್ ಚಪಾತಿ ಮಾಡಿದೆ. ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಗೊಜ್ಜು ಮತ್ತು ಟೊಮೆಟೊ ಗೊಜ್ಜು ಎಲ್ಲನೂ ಮಾಡಿದ್ದೆ. ಈಗ ಸಂಜೆ ಏನಾದರೂ ಅಡುಗೆ ಮಾಡಬೇಕು. ಇನ್ನೂ ಶಶಿ ಬಂದಿಲ್ಲ. ಹೇಳ್ತಾಯಿದ್ರು ತುಂಬ ಒಳ್ಳೆ ಹಬ್ಬ ಥರ ಮಾಡ್ತಿದ್ದಾರೆ ಎಲ್ಲ, ರೋಡ್ ರೋಡಲ್ಲೆಲ್ಲ ಸಕ್ಕತ್ತಾಗಿದೆ ಅಂತ ಹೇಳ್ತಾಯಿದ್ರು. ಇವತ್ತು ಹಾಲಿಡೇ ಇದ್ದಿದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೋದಾಯಿತು, ಚೆನ್ನಾಗಿರೋದು. ಬಟ್ ಅವರು ಹಂಗೆ ಹೋಗ್ತಾ ಹೋಗ್ತೀನಿ ಅಂತ ಹೇಳಿದರು ದೇವಸ್ಥಾನಕ್ಕೆ. ಈಗ ನಾನು ಪರೀಕ್ಷಿತನ ಕರ್ಕೊಂಬರಕ್ಕೆ ಹೋಗಬೇಕು.